ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಏನಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀನಿವಾಸಮಯ ಶ್ರೀನಿವಾಸನ ಕಲ್ಯಾಣೋತ್ಸವದಲ್ಲಿ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಹೇಳಬೇಕಮ್ಮ.
ವಿಜಯಲಕ್ಷ್ಮಿ ಜಗನ್ನಾಥ.
ವಿಜಯಲಕ್ಷ್ಮಿ ಜಗನ್ನಾಥ್.
ಜಗನ್ನಾಥ್.
ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ.
ವರಹದೇವರು, ಮೊದಲನೇ ಪ್ರಶ್ನೆ ತಮಗೆ. ವರಹದೇವರು ಸ್ವಾಮಿ ಪುಷ್ಕರಣಿಯ ಪಶ್ಚಿಮ ಭಾಗದ ಯಾವ ವೃಕ್ಷದ ಹೊದರಿನಲ್ಲಿ, ಅದು ಪೊದರಿನಲ್ಲಿ ಅಂದ್ಕೊಳ್ರಿ, ವಾಸವಾಗಿದ್ದರು? ಯಾವ ವೃಕ್ಷದ ಪೊದರಿನಲ್ಲಿ ವಾಸವಾಗಿದ್ದರು?
ಅಶ್ವತ್ಥ ವೃಕ್ಷದ ಪೊದರಿನಲ್ಲಿ ವಾಸವಾಗಿದ್ದರು.
ಜೋರಾಗಿ.
ಅಶ್ವತ್ಥ ವೃಕ್ಷದ ಪೊದರಿನಲ್ಲಿ ವಾಸವಾಗಿದ್ದರು.
ಸರಿಯಾದ ಉತ್ತರ. ವರಾಹದೇವರು ಸ್ವಾಮಿ ಪುಷ್ಕರಣಿಯ ಪಶ್ಚಿಮ ಭಾಗದ ಯಾವ ವೃಕ್ಷದ ಪೊದರಿನಲ್ಲಿ ವಾಸವಾಗಿದ್ದರು ಅಂತಂದರೆ ಅಶ್ವತ್ಥ ವೃಕ್ಷದ ಪೊದರಿನಲ್ಲಿ ವಾಸವಾಗಿದ್ದರು.
ಪುಷ್ಕರಣಿಯ ಪಶ್ಚಿಮ ವರ ಅಶ್ವತ್ಥ ವೃಕ್ಷ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ. ರಾವಣನು ಸೀತೆಯನ್ನೇ ಅಪಹರಿಸಿಕೊಂಡು ಹೋಗುತ್ತಿರುವಾಗ ರಾವಣ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಆಕೆಯ ಚೀತ್ಕಾರವನ್ನು ಕೇಳಿದ ಯಾರು ಪಾತಾಳ ಲೋಕದಿಂದ ಓಡುತ್ತಾ ಮೇಲೆ ಬಂದರು?
ಅಗ್ನಿದೇವರು.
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 ಅಗ್ನಿದೇವರು ಓಡಿ ಬಂದರು. ಸರಿಯಾದ ಉತ್ತರ. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ಸೀತೆಯ ಚೀತ್ಕಾರವನ್ನು ಕೇಳಿದ ಯಾರು ಬಂದರು ಕೇಳಿ ಪಾತಾಳ ಲೋಕದಿಂದ ಬರ್ತಾರೆ, ಓಡುತ್ತಾ ಬರ್ತಾರೆ. ಯಾರು? ಅಗ್ನಿದೇವರು ಬರ್ತಾರೆ. ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ ಕೇಳೋದಕ್ಕಿಂತ ಮೊದಲು ಒಂದು ಶ್ರೀನಿವಾಸಂದು ಕೋಲಾಟದ್ದು ಕೇಳ್ತಾ ಇದ್ರೆ ಒಂಥರ ಏನಂದ್ರೆ ಇದರಲ್ಲಿ ನಾವು ಈ ಗುಂಗನಲ್ಲಿ ಇರ್ತೀವಲ್ವಾ. ಕಳಸಗಿತ್ತಿಯು ಗಿರಿಜೆಯಾದಳು. ಈಗ ಶ್ರೀನಿವಾಸ ಕಲ್ಯಾಣದಲ್ಲಿ ಯಾರು ಆಗ್ಬೇಕು? ಕಳಸಗಿತ್ತಿ ನೋಡ್ರಿ, ಎಂಥ ಭಾಗ್ಯ ಈ ತಾಯಿಗೆ. ಕಳಸಗಿತ್ತಿಯು ಗಿರಿಜೆಯಾದಳು ಹರುಷದಿತಾ ಕೋಲೆ, ಕಳಸಗಿತ್ತಿಯು ಗಿರಿಜೆಯಾದಳು ಹರುಷದಿತಾ ಕೋಲೆ, ವರ ವೆಂಕಟೇಶ ವರನಾಗಿ ಶೋಭಿಪ ಕೋಲನ್ನ ಕೋಲೆ, ಕೋಲನ್ನ ಕೋಲೆ, ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಮರ್ತ್ಯಲೋಕದಿ ಲೀಲೆಯ ತೋರಿದ ಕೋಲನ್ನ ಕೋಲೆ, ಕೋಲನ್ನ ಕೋಲೆ, ಕೋಲನ್ನ ಕೋಲೆ. ಈ ರೀತಿ ಒಂದು ಮರ್ತ್ಯಲೋಕದಲ್ಲಿ ಲೀಲೆಯನ್ನು ತೋರಿದಂಥ ಪರಮಾತ್ಮ, ಅವನ್ನ ನಾವು ಎಷ್ಟು ಕೊಂಡಾಡಿದ್ರು ಕಮ್ಮಿ. ಈಗ ನೋಡ್ರಿ, ಈಗ ವೈಶಾಖ ಮಾಸದಲ್ಲಿ ವಿಶೇಷವಾಗಿ ಶ್ರೀನಿವಾಸ ಕಲ್ಯಾಣಕ್ಕೆ ಈಗ ಇವತ್ತು ಏನು ಹೇಳ್ರಿ? ಇವತ್ತು ಆ್ಯಕ್ಚುಲಿ ಪರಮಾತ್ಮನ ವರಪೂಜೆ, <laughs> ವರಪೂಜೆ, ನಾಳೆ ಕಲ್ಯಾಣ.
ಪೂಜೆ.
ಇಂಥ ಒಂದು ಶುಭ ದಿನದಲ್ಲಿ ನಾವು ಏನಂದ್ರೆ ಶ್ರೀನಿವಾಸ ಕಲ್ಯಾಣವನ್ನು ನಾವು ಎಷ್ಟು ಸ್ಮರಣೆ ಮಾಡ್ತೀವಿ ಅಷ್ಟು ಒಳ್ಳೆಯದು. ಮುಂದಿನ ಪ್ರಶ್ನೆಗೆ ಹೋಗೋಣ.
ಶುಕನೇ ನನ್ನ ಕೆಲಸವು ಪಕ್ವವೋ ಅಪಕ್ವವೋ, ಅದು ಬೇರೆ ನಾಟಕ ಮತ್ತೆ.
ಹ್ಮ್.
<laughs> ಶುಕನೇ ನನ್ನ ಕೆಲಸವು ಪಕ್ವವೋ ಅಪಕ್ವವೋ ಎಂದು ಯಾರು ಕೇಳಿದರು?
ಶ್ರೀನಿವಾಸನು ತನ್ನ ಬಳಿಗೆ ಬಂದ ಶುಕನಲ್ಲಿ ಈ ಮಾತು ಕೇಳಿದ.
ಹಾ, ಯಾರಲ್ಲಿ?
ಶುಕನಲ್ಲಿ ಕೇಳಿದ.
ಹಾ, ತನ್ನಲ್ಲಿಗೆ ಬಂದಿರುವ ಶುಕನಲ್ಲಿ ಶ್ರೀನಿವಾಸ ಕೇಳ್ತಾನೆ. ಸರಿಯಾದ ಉತ್ತರ. ಅಲ್ಲ, ಎಲ್ಲಾರ ಕಾರ್ಯಗಳನ್ನು ಸಿದ್ಧಿ ಮಾಡೋನೇ ಅವನು. ಏನಂದ್ರೆ ಎಲ್ಲಾರ್ಗೂ ಅನುಗ್ರಹ ಮಾಡಿ ಕಂಕಣ ಬಲ ಕೊಡೋನೇ ಅವನು. ಮತ್ತೇನು ಹೇಳ್ತಾನೆ ಇಲ್ಲಿ? ನನ್ನ ಕಾರ್ಯವು ಪಕ್ವವೋ ಅಪಕ್ವವೋ ಅಂತ ಕೇಳಿ ತಾನು ನಾಟಕವನ್ನು ಮಾಡ್ತಾನೆ. ನಾವು ಕೂಡ ಸಂತೋಷವನ್ನೇ ಪಡೋಣ, ದೇವತೆಗಳು ಸಂತೋಷ ಪಡ್ತಾರೆ. ಅಲ್ಲಿ ಬಂದಂತಹ ಯಾರು ಶುಕನಲ್ಲಿ ಇದನ್ನ ಕೇಳ್ತಾರಂತೆ, ಶುಕಮುನಿಗಳಲ್ಲಿ. ಏನಂದ್ರೆ ನನ್ನ ಕಾರ್ಯ ಪಕ್ವ ಅಪಕ್ವ, ಯಾಕಂದ್ರೆ ಅಲ್ಲಿ ಪತ್ರ ಕೊಟ್ಟು ಕಳ್ಸಿರ್ತಾರಲ್ಲ, ಅದಕ್ಕೆ ಒಪ್ಪಿಗೆ ಆಯ್ತಾ ಅಂತ ಕೇಳೋದಿದು. <laughs> ಓಕೆ, ಅವನು ಒಪ್ಪದೆ ಇನ್ನು ಯಾರನ್ನ ಒಪ್ಪಬೇಕು? ಕೊನೆ ಪ್ರಶ್ನೆ ತಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ. ಕುಬೇರನು ಶ್ರೀನಿವಾಸನಿಗೆ ವಿವಾಹಕ್ಕಾಗಿ ಕೊಟ್ಟ ಸಾಲ ಪತ್ರಕ್ಕೆ ಎರಡನೆಯ ಸಾಕ್ಷಿ ಯಾರು ಆದರು?
ಎರಡನೇ ಸಾಕ್ಷಿ ಶಂಕರನು ಆದ.
ಶಂಕರನು ಎರಡನೇ ಸಾಕ್ಷಿ. ಸರಿಯಾದ ಉತ್ತರ. ಈಗ ನಾವು ಎಲ್ಲ ಇದು ಹೇಳ್ತೀವಲ್ಲ, ಯಾರೋ ಒಬ್ಬರು ಸಾಕ್ಷಿ, ವಿಟ್ನೆಸ್ ಕೊಡ್ರಿ ಅಂತ. ಹಂಗ ಅವನು ಎಲ್ಲ ಇದು ಕಲಿಯುಗಕ್ಕೆ ಬೇಕಾದಂಥ ವ್ಯಾಪಾರ ಎಲ್ಲ ಮಾಡಿಬಿಟ್ಟಿದ್ದಾನೆ ಪರಮಾತ್ಮ. ಕುಬೇರನು ಶ್ರೀನಿವಾಸನಿಗೆ ವಿವಾಹಕ್ಕೆ ಕೊಟ್ಟ ಸಾಲ ಮತ್ತೆ ಅದನ್ನು ರಿಟರ್ನ್ ಕೊಡ್ಬೇಕಲ್ಲ, ಇನ್ನೂ ತೀರಿಸ್ತಾನೆ ಇದ್ದಾನೆ ಅಂತ ಹೇಳ್ತಾರೆ ಇದರಲ್ಲಿ ಅಲ್ವಾ. ಪರಮಾತ್ಮನಿಗೆ ಎಷ್ಟು ಅಲ್ಲಿ ಕಾಂಚನ ಬ್ರಹ್ಮ ಅಂತ ಅದಕ್ಕೆ ಹೆಸರು ಅವನಿಗೆ. ಏನಂದ್ರೆ ಎಷ್ಟು ನಾವು ಸೇವೆಗಳನ್ನು ಮಾಡಿದ್ದು ಕೂಡ ಇನ್ನೂ ಅವನಿಗೆ ಅವನ ಹತ್ರ ಇಲ್ಲಂತೆ, ಕುಬೇರನ ಸಾಲವನ್ನು ತೀರಿಸ್ತಾ ಇದ್ದಾನೆ ಅಂತ ಹೇಳ್ತಾನೆ ಅವನು. ಪತ್ರಕ್ಕೆ ಎರಡನೇ ಸಾಕ್ಷಿ ಬೇಕಲ್ಲ, ಅದು ಯಾರು ಹಾಕಿದ್ರು ಅಂದರೆ ಶಂಕರ ಹಾಕಿದ ಅಂತೇಳಿ ಸರಿಯಾದ ಉತ್ತರ. ಎಲ್ಲ ಒಂದು ಶ್ರೀನಿವಾಸ ಕಲ್ಯಾಣಕ್ಕೆ ತಾವು ಬಂದು ರಥೋತ್ಸವಕ್ಕೆ ಭಾಗಿಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.